ಜೀವನ ಹೇಗೆ ಸಾಗಿದೆ ಅನ್ನೋದನ್ನ ನಾನು ವಿಚಾರ ಮಾಡಿಕೊಳ್ಳದೆ ಇದ್ರೆ ನನ್ನ ಜೀವನಕ್ಕೆ ಅರ್ಥ ಇಲ್ಲ. ಮೂರು ಬೇಕಂತೆ ಜೀವನಕ್ಕೆ. ಮುದ್ದಿ ಒಂದನೇದ್ದು, ಮುದ್ದಿ ಒಂದನೇದ್ದು, ಅದನ್ನು ತಗೊಂಡ ಮೇಲೆ ನಿದ್ದಿ ಎರಡನೇದ್ದು, ಎದ್ದ ಮೇಲೆ ಲದ್ದಿ, ಹೊರಗೆ ಹೋಗ್ಬೇಕು. ಈ ಮೂರಿದ್ರೆ ಸಾಕು, ಅದೇ ಜೀವನ. ಇವು ಏನಾದ್ರೂ ಸರಿ ಇದ್ರೆ ನೀ ಗೆದ್ದಿ ಅಂತದ್ರ ಅರ್ಥ. ಮುದ್ದಿ, ನಿದ್ದಿ, ಲದ್ದಿ, ಸುದ್ದಿದ್ರೆ ನೀ ಗೆದ್ದಿ, ಇಲ್ಲ ಅಂದ್ರೆ ಬಿದ್ದಿ ಅಂತ. ಇಷ್ಟರಿ ಜೀವನ. ಅವು ಅಷ್ಟು ತಿಳ್ಕೊಂಡವ, ಹೊಟ್ಟೆ ತುಂಬ ಉಂತಾವ, ಕಣ್ತುಂಬ ನಿದ್ದೆ ಮಾಡ್ತಾವ, ಎಷ್ಟು ಸುಖವಾಗಿದಾವ, ಎಷ್ಟು ಸುಖವಾಗಿದಾವ. ಬೆಳಗ್ಗೆದ್ದ ಕೂಡಲೇ ಚಾ ಕುಡಿಲಿಲ್ಲ ಅಂದ್ರೆ ಕೆಲವು ಮಂದಿಗೆ ಏನೂ ಆಗುದಿಲ್ಲ. ಒಂದಿಷ್ಟು ತಿಕ್ಕಿ ಬಾಯಿಯೊಳಗೆ ಹಾಕೋಲಿಲ್ಲ ಅಂದ್ರೆ ಏನೂ ಆಗುದಿಲ್ಲ. ಇದ್ಯಾ ಜೀವನ? ಇದಕ್ಕೆ ಜೀವನ ಅಂತಾರೇನು? ಒಂದರ ಎತ್ತರ ಎಮ್ಮೆರ ಆಕಳರ ನಾಯರ ತಿಕ್ಕಿ ಬಾಯಾಗ ಹಾಕೊಂಡೈತೇನು? ಯಾಕ ಹೊರಗಾಗುವಲ್ದಂತೇಳಿ? ಇಲ್ಲ. ಗೊತ್ತದ ಅವಕ್ಕ ಜೀವನ ಅಂದ್ರೆ ಏನನ್ನೋದು ಗೊತ್ತೈತಿ, ನಮಗ್ ಗೊತ್ತಿಲ್ಲ. ಜೀವನ ಅಂದ್ರೆ ಏನನ್ನೋದು ನಮಗ್ ಗೊತ್ತಿಲ್ಲ. ಮೂರನ್ನ ಅಳವಡಿಸಿಕೊಳ್ಳಿ ತಾವೆಲ್ಲ ಜೀವನದಲ್ಲಿ. ಮೊದಲನೇದ್ದು ಕಾಯಕ. ನೀವು ಸುಖವಾಗಿರ್ಬೇಕಾಗಿತ್ತು ಅಂದ್ರೆ ಯಾವುದಾದ್ರೂ ಒಂದು ಕಾಯಕವನ್ನು ಆರಿಸಿಕೊಳ್ಳಿ. ಎರಡನೇದಾಗಿ ಸಮಾಜದ ಹಿತದ ಭಾವನೆಯನ್ನ ಒಳಗೊಂಡವರಾಗ್ರಿ. ಮೂರನೇದು ಆಧ್ಯಾತ್ಮಿಕ ದೃಷ್ಟಿಕೋನದೊಳಗೆ ಬದುಕ್ರಿ, ಸಾಕು, ಆನಂದ ಇರ್ತದ ಬದುಕು. ಬಹಳಷ್ಟು ಖುಷಿ ಒಳಗೆ ನಿನಗೆ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಹೀಗೇನಾದ್ರೂ ಆದ್ರೆ ಇಷ್ಟು ಮಾಡ್ಕೊಳ್ಳುವಂತಹ ಪ್ರಯತ್ನ ಮಾಡಬೇಕು. ಯಾವುದು ನಮ್ದು ಅಲ್ಲಲ್ಲ ಅದನ್ನ ನಮ್ಮದು ಮಾಡಿಕೊಳ್ಳುವ ಸಲುವಾಗಿ ನಮ್ಮ ಜೀವನವನ್ನ ಪಣಕ್ಕಿಡಬಾರ್ದು. ಯಾವುದು ನಮ್ದು ಅಲ್ಲ ಅಲ್ಲಲ್ಲ ಅದನ್ನ ನಮ್ಮದು ಮಾಡಿಕೊಳ್ಳುವ ಸಲುವಾಗಿ ನಿತ್ಯ ಪ್ರಯತ್ನ ಮಾಡ್ತಿರ್ತೀವಿ ನಾವು. ಹಂಗಾಗ್ಬಾರ್ದು. ನನ್ನ ಹತ್ರ ಕೆಲವು ಜನ ಬರ್ತಿರ್ತಾರೆ, ನಮ್ಮ ಯಜಮಾನ್ರು ಬಿಟ್ಟು ಹೋಗಿ 6 ತಿಂಗಳಾತ್ರಿ, ಬಂದೇ ಇಲ್ಲ, ಒಂದಿಷ್ಟು ಪಂಚಾಂಗ ತೆಗೀರಿ ಅಂತ ಬರ್ತಾರೆ. ಮಗ ಓಡಿ ಹೋದ, ಎಲ್ಲದಾನ ಗೊತ್ತೇ ಇಲ್ಲ, ಒಂದಿಷ್ಟು ಎಲ್ಲದಾನ ನೋಡ್ರಿ ಅಂಥೇಳಿ ಅಳಲಿಕ್ಕೆ ಪ್ರಾರಂಭ ಮಾಡ್ತಾರ. ನಾನು ಅವ್ರಿಗೊಂದು ಕೇಳ್ತಿರ್ತೀನಿ, ಯಾರು ನಿನ್ನನ್ನು ಬಿಟ್ಟು ಹೋಗ್ಯಾರ, ನೀ ಬ್ಯಾಡ ಅಂತ ಬಿಟ್ಟು ಹೋಗ್ಯಾರ, ನಿನಗ್ಯಾಕೆ ಅವ್ರು ಬೇಕು? 10 ವರ್ಷ ಆದ್ರೂ ಸಹಿತ ಅಳತಿರ್ತಾರೆ, ಜೀವನವನ್ನು ದುಃಖದಲ್ಲೇನೆ ಸಾಗಿಸ್ತಿರ್ತಾರೆ. 10 ವರ್ಷ ಆದ್ರೂ ಹೋಗಿ 10 ವರ್ಷ ಆದ್ರೂ.
ಆ ಹೋದವರಿಗೆ ನೀನು ಬೇಕಾಗಿದ್ರೆ, ನೀ ಬೇಕಾಗಿದ್ರೆ ಅವ್ರು 10 ವರ್ಷ ಗಂಟೆ ಹೋಗ್ತಿರ್ಲಿಲ್ಲ. ವಿಚಾರ ಮಾಡ್ಬೇಕು ನಾವು. ಒಂದು ಪಕ್ಷಿ ಮರಿಯನ್ನ ಹಾಕುತ್ತೆ, ಬೆಳೆಸುತ್ತೆ, ಅದು ಎಲ್ಲಿ ಹೋದ್ರೂ ಕೂಡ ಅದ್ರ ಬಗ್ಗೆ ಅದು ತಲೆ ಕೆಡಿಸಿಕೊಳ್ಳೋದಿಲ್ಲ. ಬದುಕಲಿಕ್ಕೆ ಭೂಮಿ ವಿಶಾಲವಾಗಿದೆ, ಪರಮಾತ್ಮ ನಿನಗಾಗಿ ಸೃಷ್ಟಿ ಮಾಡ್ಯಾನ, ಎಲ್ಲಾದ್ರೂ ಬದುಕೋ, ನನ್ನ ಪಾಡಿಗೆ ನಾ ಇರ್ತೀನಿ, ಆರಾಮದಾವ. ಅವು ಯಾವ ಪೇಪರ್ನಾಗ ಹಾಕ್ಸಿಲ್ಲ, ಕಾಣೆಯಾಗಿದ್ದಾರೆ, ಎಲ್ಲಿ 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 ಸುದ್ದಿಲ್ಲ, ಯಾವ್ದು ಕಂಪ್ಲೇಂಟ್ ಮಾಡಿಲ್ಲ, ಎಷ್ಟು ಮಸ್ತದ ಅಂತೀರಿ ನೀವು, ಹೋದ್ರೇನು ಬಂದ್ರೇನು. ಯಾವುದು ನಿಮ್ದು ಅಲ್ಲಲ್ಲ, ಅದರ ಸಲುವಾಗಿ ನಿತ್ಯವೂ ಕೂಡ ನಿಮ್ಮ ಪ್ರಯತ್ನ ನಡೆದಿದೆ. ಯಾವುದು ಒಂದು ಕೊರತೆ ಅನ್ಸಕತೈತಲ್ಲ, ಅದಕ್ಕಾಗಿ ಜೀವನವನ್ನ ಬಳಲಿಸ್ತಾ ಇದ್ದೀರಿ. ಇರುವಂತಹದ್ದನ್ನೆಲ್ಲದನ್ನು ಬಿಡೋದು. ತರಚು ಗಾಯವ ಕೆರೆದು ಹುಣ್ಣನಾಗಿಪುದು ಕಪಿ, ಕೊರತೆಯೊಂದನು ನೀನು ನೆನೆ ನೆನೆದು ಜೀವನವ ನರಕವಾಗಿಸುವುದು ಬದುಕೇನು ಮಂಕುತಿಮ್ಮ. ಗುಂಡಪ್ಪನವ್ರ ಮಾತು ಎಷ್ಟು ಚಲೋ ಇಲ್ಲ. ಮಂಗ ಈ ಟೊಂಗೆಯಿಂದ ಆ ಟೊಂಗಿಗೆ ಹಾರ್ತಿರ್ಬೇಕಾದ್ರೆ ಅಲ್ಲೊಂದಿಷ್ಟು ಏನೋ ತರಿಚಿತು, ಸಣ್ಣದೊಂದು ಗಾಯ ಆಯಿತು. ಗಾಯ ಅಂದ್ರೆ ಏನಂತ ಗೊತ್ತಿಲ್ಲ, ಅದನ್ನು ಸುಮ್ಮನೆ ಹಿಂಗ ಕೈಯಿಂದ ಕೆದರ್ತಾ ಕೆದರ್ತಾ ಹೊರಡ್ತು. ಆ ಕೆದರುತ್ತಾ ಕೆದರುತ್ತಾ ಹೋದಾಗ ಆ ಸಣ್ಣ ಗಾಯ ದೊಡ್ಡದೊಂದು ಹುಣ್ಣಾಯಿತು. ಹುಣ್ಣು ಮಾಡಿಕೊಂಡು ಒದ್ದಾಡ್ಲಿಕ್ಕೆ ಹತ್ತದ. ಆ ಹುಣ್ಣಿಗೆ ಪರಿಹಾರ ಏನನ್ನೋದು ಅದಕ್ಕೆ ಗೊತ್ತಿಲ್ಲ. ಸಣ್ಣದೊಂದು ಕೊರತೆಯನ್ನ ಮುಂದಿಟ್ಟುಕೊಂಡು ಅದನ್ನೇ ದೊಡ್ಡದು ಮಾಡಿಕೊಂಡು ಜೀವನವನ್ನ ನರಕ ಮಾಡಿಕೊಳ್ಳೋದು ಬದುಕನು ಅಂತ ಕೇಳ್ತಾರೆ. ತಲೆ ಒಳಗೆ ಒಂದು ಕೂದಲು ಬೆಳ್ಳಗಾದ್ರೆ ಪ್ರಾರಂಭ ಆತ ಚಿಂತೆ. ಒಂದೇ ಒಂದು ಕೂದಲ ಹಿಂಗೆ ಬೆಳ್ಳಗಾದ್ರೆ ಹಗಲಲ್ಲೇ ಕನ್ನಡ್ಯಾಗ ಹೋಗೋದು, ಅದನ್ನೊಂದ ನೋಡೋದು, ಅದು ಒಂದ ನೋಡೋದು. ಇಡೀ ತಲೆಯೆಲ್ಲ ಕಪ್ಪೈತೆಲ್ಲ ಅಂತ ಖುಷಿ ಪಡಂಗಿಲ್ಲ. ಒಂದು ಬೆಳಗಾದ್ರ ಏನಪ್ಪ ನನ್ನ ಜೀವನದಾಗ ಆಗ್ಲಿ ಒಂದು ಬೆಳಗಾತ. ನಾವು ಹೀಗಾಗ್ತಾ ಇದ್ದೀವಿ. ಇದು ಅಲ್ಲ ಜೀವನ, ಇದಕ್ಕೆ ಜೀವನ ಅನ್ನೋದಿಲ್ಲ. ಒಬ್ಬನಿಗೆ ಭಾಗ್ಯಕ್ಕೋ ಆಕಸ್ಮಿಕವೋ ಪ್ರಯತ್ನಕ್ಕೋ ಏನೋ ಒಂದು ಬಂಗಾರದ ಹಂಡೆ ದೊರಕ್ತಂತೆ. ಭೂಮಿ ಅಗೆಯೋ ಪೂರ್ವದಲ್ಲಿ ದೊಡ್ಡದು ಹಂಡೆ, ಎತ್ತಲಿಕ್ಕಾಗಲಾರ್ದಷ್ಟು 4 ಮಂದಿ ಬೇಕಾಗಿತ್ತು ಅದನ್ನ ಎತ್ಕೊಂಡು ಹೋಗಾಕ. ಸಹಾಯಕರನ್ನ ಕರ್ಕೊಂಡು ಎತ್ಕೊಂಡು ಮನೆಗೆ ಹೋದ. ಎಲ್ಲರಿಗೂ ಗೊತ್ತಾತು ಬಂಗಾರದ ಹಂಡೆ, ಬಂಗಾರದ ಹಂಡೆ. ಮಣ್ಣೆಲ್ಲ ಒರೆಸಿದ, ತೊಳೆದ. ಎಲ್ಲರಿಗೂ ಖುಷಿನೋ ಖುಷಿ, ಏನು ಭಾಗ್ಯವಂತಿರ್ಬೇಕು, ಏನು ಪುಣ್ಯ ಮಾಡಿರ್ಬೇಕು, ಬಂಗಾರದ ಹಂಡೆ ಸಿಕ್ಕದೆ ಇನ್ನೇನು ಅವನ ಜೀವನ ಬಹಳ ಸುಖವಾಗಿ ಸಾಗುತ್ತೆ, ಬದುಕು ಸ್ವರ್ಗ ಆಗುತ್ತೆ ಅಂತ ಇಡೀ ಊರು ಮಂದಿ ಮಾತಾಡಕ್ ಹತ್ತಿದ್ರು. ಇವ ಮಾತ್ರ ಮಾನಸಿಕ ಮಾಡ್ಕೊಂಡು ಕುಂತ, ಊಟ ಬಿಟ್ಟ, ನೀರ್ ಕುಡಿಯೋದ್ ಬಿಟ್ಟ, ನಿದ್ರೆ ಬಿಟ್ಟ, ಹೊರಗೆ ಅಡ್ಡಾಡೋದು ಬಿಟ್ಟ.
ಜನರಿಗೆಲ್ಲ ಆಶ್ಚರ್ಯ, ಇಷ್ಟೆಲ್ಲ ಸಿಕ್ಕಾಗ ಸುಖವಾಗಿರ್ಬೇಕಾಗಿತ್ತು, ಮೊದಲಿನ ಸುಖನ ಕಡಿಮೆ ಆಗಿ ಹೋತಲ್ಲ. ಮೊದಲು ಎಷ್ಟು ಸುಖವಾಗಿದ್ದಿ, ಊಟ ಮಾಡ್ತಿದ್ದಿ, ಅಡ್ಡಾಡ್ತಿದ್ದಿ, ನಿದ್ದೆ ಮಾಡ್ತಿದ್ದಿ, ಎಲ್ಲರೂ ಕೂಡ ನಕ್ಕೊಂತ ಕುಂದಿರ್ತಿದ್ದಿ, ಈಗ ಯಾಕೆ ಈ ರೀತಿ ಮಾನಸಿಕ ಮಾಡ್ಕೊಂಡು ಕುಂತಿ ಅಂತ ಬಹಳ ಜನ ಪ್ರಶ್ನೆ ಮಾಡಿದ್ರ. ಅವ ಅಂತಾನ, ಇದ್ರ ಮ್ಯಾಲ 9 ಅಂತ ಬರ್ದೈತಿ, ಈ ಹಂಡದ ಮೇಲೆ ನಂಬರ್ 9 ಅಂತ ಬರ್ದೈತಿ, ಇನ್ನು 8 ಎಲ್ಲಿ ಹೋಗಿದ್ದಾವು? ಏನ್ ಮಾಡೋರಪ್ಪ ನೀವು ಇವ್ರಿಗೆ? ಇಂಥವ್ರಿಗೆ ಮಾಡೋರೇನು? ಸಿಕ್ಕ ಒಂದು ಹಂಡೆದೊಳಗೆ ಸಾಕಷ್ಟು ಸುಖವಾಗಿರ್ಬಹುದಲ್ಲ ಅನ್ನೋ ವಿಚಾರ ಇಲ್ಲ. ನಂಬರ್ 9 ಅಂತ ಬರ್ದೈತೆ ಅಂದ್ರೆ ಇನ್ನು 8 ಇರ್ಲೇಬೇಕು, ಅವು ಎಲ್ಲಿದಾವಂತ. ಇದಕ್ಕೇನಾದ್ರೂ ಜೀವನ ಅಂತಾರೇನ್ರಿ? ಇದಕ್ಕೇನಾದ್ರೂ ಬದುಕಂತಾರೇನು? ನಾವು ವಿಚಾರ ಮಾಡ್ಬೇಕಲ್ಲ, ಇದು ಬದುಕಲ್ಲ. ಎಲ್ಲರ ಜೀವನ ಒಂದೇ ತೆರನಾಗಿರ್ಬೇಕಂತೂ ಅಲ್ಲ, ವಿಧ ವಿಧವಾಗಿರ್ಬೇಕು. ಒಬ್ರು ಸಂತುಷ್ಟರಾಗಿರ್ಬೇಕು, ಇನ್ನೊಬ್ರು ಅಸಂತುಷ್ಟರಾಗಿರ್ಬೇಕು, ಹಿಂಗ್ ಬೇರೆ ಬೇರೆ ಇರಬೇಕು. ಅಸಂತುಷ್ಟ ದ್ವಿಜಾನಷ್ಟ ಸಂತುಷ್ಟಶ್ಚ ಮಹೀಪತಿ ಸಲಜ್ಜಾ ಗಣಿಕಾನಷ್ಟ ನಿರ್ಲಜ್ಜಾ ಚ ಕುಲಾಂಗಣ. ಒಂದು ಸಂಸ್ಕೃತದ ಶ್ಲೋಕ, ಬಹಳ ಕಿಮ್ಮತ್ತಿನ ಶ್ಲೋಕ. ಅಸಂತೋಷಿಯಾಗಿರುವಂತಹ ಬ್ರಾಹ್ಮಣ ದುಃಖಕ್ಕೊಳಗಾಗ್ತಾನೆ ಅಂತ. ಬ್ರಾಹ್ಮಣ ಶಬ್ದದ ಅರ್ಥ ಬುದ್ಧಿವಂತ. ಬ್ರಾಹ್ಮಣ ಶಬ್ದದ ಅರ್ಥ ಬುದ್ಧಿವಂತ. ಅಸಂತುಷ್ಟ ದ್ವಿಜಾನಷ್ಟ, ಅಸಂತೋಷಿಯಾಗಿರುವಂತಹ ಬ್ರಾಹ್ಮಣನು ನಾಶವಾಗುತ್ತಾನೆ ಜೀವನದಲ್ಲಿ. ಅವನು ಸದಾ ಸಂತೋಷಿಯಾಗಿರ್ಬೇಕು. ಬುದ್ಧಿಜೀವಿ ಎನಿಸಿಕೊಂಡಿರುವಂತಹ ಮನುಷ್ಯ ಸದಾಕಾಲ ಸಂತೋಷದೊಳಗಿರಬೇಕು. ಸಂತುಷ್ಟಶ್ಚ ಮಹೀಪತಿ, ಸದಾ ಸಂತೋಷದೊಳಗಿರುವಂತಹ ಮಹಾರಾಜರು ನಾಶವಾಗುತ್ತಾರೆ. ಸಾಕಿಷ್ಟು ಅನ್ನುವಂಥ ಮಹಾರಾಜರ ಆಡಳಿತ ಅಲ್ಲಿಗೆ ನಿಂತು ಹೋಗ್ತದೆ. ಮಹಾರಾಜ ಸಂತೋಷಿಯಾಗಿರಬಾರದು, ಆತಗಿನ್ನೂ ಬೇಕು ಬೇಕನ್ನುವಂಥ ಭಾವನೆ ಇದ್ರೆ ಚಂದ. ಬ್ರಾಹ್ಮಣನಿಗೆ ಸಾಕನ್ನುವಂಥ ಭಾವನೆ ಭಾಷೆ ಬಂದ್ರೆ ಚಂದ. ಮುಂದೊಂದೆರಡು ಮಾತು ಹೇಳ್ತಾರ. ಸಲಜ್ಜ ಗಣಿಕಾ ನಷ್ಟ, ದೇಹವನ್ನೇ ಮಾರಿಕೊಂಡು ಬದುಕ್ತಕ್ಕಂಥ ಹೆಣ್ಮಗಳು ನಾಚಿಕೊಂಡ್ರೆ ಜೀವನ ಸಾಗೋದಿಲ್ಲ. ಜೀವನ ಸಾಗೋದಿಲ್ಲ ನಾಚಿಕೊಂಡ್ರೆ. ನಾಚಿಕೆಯನ್ನು ಬಿಟ್ಟು ನಿಂತ್ರನೇ ಜೀವನ ಸಾಗುತ್ತೆ ಅಂತಾನ ಸುಭಾಷಿತಕಾರ. ಹಾಗೇನೆ ಮುಂದುವರಿತಾನ, ನಿರ್ಲಜ್ಜಾಚ ಕುಲಾಂಗಣ. ಯಾರು ಕುಲಾಂಗನೆಯರು, ಯಾರು ಮನೆತನದ ಗೌರವವನ್ನು, ರಾಷ್ಟ್ರದ ಗೌರವವನ್ನು ಎತ್ತಿ ಹಿಡಿತಕ್ಕಂಥ ನಾರಿಯರು, ಅವರು ಸದಾಕಾಲ ನಾಚಿಕೊಳ್ತಿರ್ಬೇಕು.
ನಾಚಿಕೊಂಡ್ರೆ ಅವ್ರ ಬದುಕು ಹಸನಾಗ್ತದೆ. ಇದು ನಾಚಿಕೆಯನ್ನು ಬಿಟ್ಟು ನಿಂತರೇ ಇದರ ಜೀವನ ನಡೀತದೆ. ಅದು ತೃಪ್ತವಾಗಿದ್ರೆ ಅದ್ರ ಜೀವನ ಸುಖವಾಗಿರ್ತದೆ. ಇದು ಅತೃಪ್ತವಾಗಿದ್ದರೆ ಇದ್ರ ಜೀವನ ಚಂದ ನಡೀತದೆ, ರಾಷ್ಟ್ರವನ್ನು ರಕ್ಷಣೆ ಮಾಡ್ಲಿಕ್ಕೆ ಆಗ್ತದೆ. ಹಂಗಾಗಿ ನಮ್ಮನ್ನಾಳುವ ನಾಯಕರು ಮಲಗಬಾರದು, ನಮ್ಮನ್ನಾಳುವ ನಾಯಕರು ಸಮಯ ಹರಣ ಮಾಡಬಾರದು, ನಮ್ಮನ್ನಾಳುವ ನಾಯಕರು ಸದಾಕಾಲ ನಮಗಾಗಿ ಅತೃಪ್ತರಾಗಿ ಇನ್ನೂ ಅವ್ರನ್ನ ಚಲೋ ಇಡ್ಬೇಕು, ಇನ್ನೂ ಅವ್ರನ್ನ ಚಲೋ ಇಡ್ಬೇಕು ಅನ್ನುವಂತಹ ಅತೃಪ್ತಿಯಲ್ಲಿ ಅವರು ಹೋರಾಡ್ತಿರ್ಬೇಕು. ಇದು ಬದುಕು, ಇದು ಜೀವನ ಅನ್ನುವಂತಹ ಮಾತು. ಒಬ್ಬೊಬ್ರು ಒಂದೊಂದು ತೆರನಾಗಿ ಒಂದೊಂದನ್ನ ಬಳಕೆ ಮಾಡ್ಕೊಳ್ತಾರಂತ ಹೇಳ್ತಾರೆ. ಇರೋದು ಒಂದು ಚಾಕು, ಚಾಕು ಒಂದೇ ತೆರನಾಗಿರ್ತದೆ. ಅದು ಡಾಕ್ಟರ್ ಕೈಯಲ್ಲಿ ಬೇರೆ ಕೆಲಸ ಮಾಡುತ್ತಾ, ಡಾಕುವಿನ ಕೈಯೊಳಗೆ ಬೇರೆ ಕೆಲಸ ಮಾಡುತ್ತಲ್ಲ. ಒಂದು ಚಾಕುವನ್ನ ಡಾಕ್ಟರ್ ಬೇರೆ ತೆರನಾಗಿ ಬದಲಿ ಮಾಡ್ತಾನ, ಕೆಲಸಕ್ಕೆ ಉಪಯೋಗ ಮಾಡ್ತಾನ. ಹಾಗ ಡಾಕು ಅಂತ ಏನ್ ಕರಿತೀರಿ ನೀವು, ಅವನು ಕೂಡ ಬೇರೆ ತೆರನಾಗಿ ಉಪಯೋಗ ಮಾಡ್ತಾನೆ. ಇರೋ ಒಂದು ಜೀವನವನ್ನ ಬೇರೆ ಬೇರೆಯವರು ಬೇರೆ ಬೇರೆ ತೆರನಾಗಿ ಉಪಯೋಗ ಮಾಡಿಕೊಳ್ತಾರೆ. ನಮ್ಮ ಬಸವಣ್ಣ ಏನಂತಾನೆ, ನೀನು ಎಷ್ಟು ದಿವಸ ಬದುಕ್ತಾ ಇದೀ ಅನ್ನೋದಕ್ಕಿಂತ ಹೆಂಗ ಬದುಕ್ತಾ ಇದ್ದೀ, ನಿನ್ನ ಬದುಕು ಎಷ್ಟು ಸುಖಮಯವಾಗೈತಿ, ಅದರ ಕಡೆಗೆ ಒಂದು ಸ್ವಲ್ಪ ಲಕ್ಷ್ಯ ಕೊಡು. ಲೇಸೆನಿಸಿಕೊಂಡು ಎಷ್ಟು ದಿನ ಬದುಕಿದರೇನು? 5 ದಿನ, 4 ದಿನ, 3 ದಿನ, 2 ದಿನ, 1 ದಿನ, 10 ವರ್ಷ, 20 ವರ್ಷ, 30 ವರ್ಷ, 100 ವರ್ಷ. ಆ ಅಂಕಿ ಬಹಳ ಮಹತ್ವದ್ದಲ್ಲ. ನೀನು ಜೀವಂತಿರುವಂತಹ ಸಂದರ್ಭದಲ್ಲಿ ಹೇಗೆ ಬದುಕ್ತಾ ಇದೀಯಾ ಅನ್ನೋದು ಬಹಳ ಮುಖ್ಯವಾಗಿರುವಂತಹದ್ದು. ನಮಗೆ ಏನೆಲ್ಲ ಇದ್ರೆ ಮಾತ್ರ ಬದುಕಲಿಕ್ಕೆ ಬರ್ತದ ಅಂತ ನಾವು ತಿಳ್ಕೊಂಡಿವಲ್ಲ, ಏನೂ ಇಲ್ಲಂದ್ರೂ ಬದುಕಾಕ್ ಬರುತ್ತ ಅಂತ ತಿಳ್ಕೋಬೇಕು. ಒಬ್ಬ ಮಹಾರಾಜ, ಸಾಕಷ್ಟು ವೈಭವ, ಸಾವಿರ ಸಾವಿರ ಜನ ಸೈನಿಕರು, ಬೊಕ್ಕಸದು ತುಂಬಾ ಹಣ, ಬಂಗಾರ, ಧಾನ್ಯಗಳು ಎಲ್ಲ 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 ತುಂಬಿಕೊಂಡಿತ್ತು. ಈ ರೀತಿ ಸಮೃದ್ಧವಾಗಿರುವಂತಹ ವ್ಯವಸ್ಥೆ ಒಳಗ ಆತ ಬದುಕ್ತಾ ಇರ್ಬೇಕಾದ್ರೆ ಆಕಸ್ಮಿಕವಾಗಿ ವಿಹಾರಕ್ಕೆ ಹೋದ. ಹೋಗ್ತಾ ಹೋಗ್ತಾ ದೂರ ಹೋದ. ಅಲ್ಲಿ ಮಕ್ಕಳೆಲ್ಲ ದನಗಳನ್ನ ಕಾಯ್ತಾ ಇದ್ದು, ದನಗಳನ್ನ ಮೇಯಿಸ್ತಾ ಇದ್ದು. ಊಟದ ಸಮಯ ಆಗಿರೋದ್ರಿಂದ ಮನೆಯಿಂದ ಕಟ್ಕೊಂಡು ಬಂದ ಬುತ್ತಿಯನ್ನ ಬಿಚ್ಚಿ ಊಟ ಮಾಡ್ತಾ ಇದ್ರು. ಕುಂತುಕೊಂಡಲ್ಲ, ನೀಡಿಕೊಂಡಲ್ಲ, ಇರೋ ಬುತ್ತಿಯ ಬಟ್ಟೆಯನ್ನ ಹಿಂಗ ಹೊಳೆಸಿ ಹಾಕಿ ಅದನ್ನ ಕೈಯಾಗಿ ಹಿಡ್ಕೊಂಡು ರೊಟ್ಟಿ ಮುರ್ಕೊಂಡು ನಡೆಯಿರುವಂತ ಚಟ್ನಿಯನ್ನೋ ಪಲ್ಯನೋ ಹಚ್ಕೊಂಡು ಹಿಂಗೆ ತಿನ್ಕೋಂತ ಅಡ್ಡಾಡ್ತಾ ಇದ್ರು ದನಗಳನ್ನ ಮೇಯಿಸ್ಕೋ ಅಂತ. ನೋಡಿರಲ್ಲ ನೀವು? ಈ ಮಹಾರಾಜನಿಗೆ ಬಹಳ ಆಶ್ಚರ್ಯನಿಸ್ತು. ಯಾಕ? ಬಂಗಾರದ ತಾಟು ಊಟಕ್ಕೆ ಬೇಕಾಗಿತ್ತು ಆತಗ. ಆತ ವಿಚಾರ ಮಾಡ್ತಾನ, ತಾಟು ಇರ್ಲಾರದೆ ಊಟ ಮಾಡ್ಲಿಕ್ಕೆ ಬರುತ್ತಲ್ಲ ಅಂತ ಗೊತ್ತೇ ಇರ್ಲಿಲ್ಲ. ಉಣ್ಣೋದಂದ್ರೆ ತಾಟ್ನ್ಯಾಗ ನೀಡ್ಕೊಂಡಾಗನೇ ಊಟ ಪ್ರಾರಂಭ ಆಗತ್ತಂತೆ ತಿಳ್ಕೊಂಡವ, ಹಂಗ ಬೆಳೆದು ಬಂದವ. ತಾಟು ಇರ್ಲಾರದೆ ಊಟ ಮಾಡ್ಲಿಕ್ಕೆ ಬರ್ತದೆ ಅಂತ ಕುತೂಹಲ ಆಯ್ತ ಆತಗ. ಉಂಡ ಮೇಲೆ ನೀರ್ ಹೆಂಗ್ ಕುಡಿತಿರ್ಬೋದು ಇವರು, ತಂಬಿಗಿಲ್ಲ. ಊಟ ಮಾಡೋದು ಮುಗಿಸ್ಕೊಂಡು ಕೂಡ್ಲೆ ಆ ಅರಿವಿನ ಕಿಸೆದಾಗ ಇಟ್ಕೊಂಡು ಹುಡುಗರು ಅಲ್ಲೇನ್ ನೀರು ಹರಿತಾ ಇತ್ತಲ್ಲ, ಅಲ್ಲಿ ಹೋಗಿ ಬೊಗಸೆ ತಗೊಂಡು ನೀರು ಕುಡಿದ್ರು. ಬೊಗಸೆಯಿಂದ ನೀರು ಕುಡಿದ್ರು, ಮಸ್ತ್ ಖುಷಿಯಿಂದ ಬಂದ್ರು. ತಾಟಿರ್ಲಾರ್ದೆ ಉಣ್ಣಾಕ್ ಬರುತ್ತೆ, ತಂಬಿಗಿರ್ಲಾರ್ದೆ ನೀರು ಕುಡಿಯಾಕ ಬರುತ್ತೆ. ಓಹೋ, ಇಂಥದ್ದು ಒಂದು ಜೀವನ ಐತಲ್ಲ ಅನ್ಕೊಂಡು ಮುಂದೆ ಹೋದ. ಅಲ್ಲೊಬ್ಬ ಮಲಗಿದ್ದ, ಹಾಸಿಗಿಲ್ಲ, ಪಲಂಗಿಲ್ಲ, ದಿಂಬಿಲ್ಲ. ನೆಲದ ಮೇಲೆ ಕೈಯನ್ನೇ ದಿಂಬನ್ನಾಗಿ ಮಾಡಿಕೊಂಡು ನೆಲವನ್ನೇ ಹಾಸಿಗೆ ಮಾಡಿಕೊಂಡು ಸುಖದ ನಿದ್ರೆ ಒಳಗಿದ್ದಾನೆ. ಓ, ಹಿಂಗೂ ಬದುಕಾಕ್ ಬರುತ್ತಲ್ಲ ಅನ್ಕೊಂಡ. ಹಾಗಾದ್ರೆ ಈ ಕಡೆ ಹೋಗೋದ್ರ ಬದಲು ಇವ್ರ ದಾರಿ ಹಿಡಿದು ಈ ಕಡೆ ಹೋಗೋದು ಪಾಡಲ್ಲ ಅನ್ಕೊಂಡ. ಆ ದಾರಿ ಬಿಟ್ಟ, ಇವ್ರ ದಾರಿ ಹಿಡದ. ಮುಂದೆ ಮಹಾಜ್ಞಾನಿ ನಿಜಗುಣ ಶಿವಯೋಗಿ ಅಂತ ಅನಿಸಿಕೊಂಡ. ಯಾರು ಶಾಸ್ತ್ರಗಳನ್ನ ಹೇಳ್ತಾ ಕುಂದಿರ್ತೀವಲ್ಲ, ಆ ಶಾಸ್ತ್ರ ಬರೆದಿರುವಂತ ನಿಜಗುಣ ಶಿವಯೋಗಿ ಇಷ್ಟನ್ನ ನೋಡಿ ವೈರಾಗ್ಯ ತಾಳಿಕೊಂಡ. ನಾವು ಇಂಥವು ಎಷ್ಟು ನೋಡಿದ್ರು ಬದಲಾವಣೆ ಆಗೋದಿಲ್ಲ. ನೀವು ನೋಡಿರ್ತೀರಿ, ನೀವು ಈ ರೀತಿ ಕೈಯೊಳಗೆ ರೊಟ್ಟಿ ಹಿಡ್ಕೊಂಡು ಉಣ್ಣವ್ರು ನೋಡಿಲ್ಲ? ನೋಡಿರಿ. ಅದು ನಿಮಗೆ ಆಶ್ಚರ್ಯ ಉಂಟು ಮಾಡೇ ಇಲ್ಲ. ನೀವು ಬೊಗಸಿ ಒಳಗೆ ನೀರು ಕುಡಿಯೋದನ್ನ ನೋಡಿಲ್ಲ ಅಥವಾ ಕುಡ್ದಿಲ್ಲ. ಪರಿಣಾಮ ಆಗ್ಬೇಕು. ನಾನು ನಿನ್ನೆ ಹೇಳಿದ್ನಲ್ಲ, ಯಾವುದಾದ್ರೂ ಒಂದನ್ನ ಕಂಡಾಗ, ಯಾವುದಾದ್ರೂ ಒಂದನ್ನ ಕೇಳಿದಾಗ, ಯಾವುದಾದ್ರೂ ಒಂದನ್ನ ಓದಿದಾಗ, ಯಾವುದಾದ್ರೂ ಒಂದು ಚಿಂತನೆಯನ್ನ ಮಾಡಿದಾಗ ಬದಲಾವಣೆ ಆಗ್ಬೇಕು, ಬದಲಾವಣೆ ಆಗ್ಬೇಕು. ಅದೇ ಜೀವನ. ನಿತ್ಯ ಬದಲಾವಣೆ ಆಗ್ಬೇಕು, ನವನವೀನವಾಗಬೇಕು, ಅದು ಜೀವನ. ಅಂತಹ ಜೀವನಕ್ಕೆ ಬಹಳಷ್ಟು ಬೆಲೆ ಇರುತ್ತದೆ. ಏನು ಉಸಿರೈತಲ್ಲ, ಇದು ಯಾವಾಗ ಹೋಗುತ್ತೋ ಗೊತ್ತಿಲ್ಲ. ಈ ಉಸಿರು ಹೋಗೋ ಪೂರ್ವದೊಳಗನ ಒಂದು ಹೆಸರು ಮಾಡಿಬಿಡ್ಬೇಕು. ಇನ್ನೂ ಇರ್ತೈತಿ ಬಹಳ ದಿವಸ ಅಂತೇಳಿ ತಿಳ್ಕೋಬಾರದು. ಅದು ಎಷ್ಟು ದಿವಸ ಇರ್ತೈತಿ ಯಾರಿಗೂ ಗೊತ್ತಿಲ್ಲ, ಅದು ಯಾವಾಗ ಹೋಗುತ್ತ ಅದು ಗೊತ್ತಿಲ್ಲ. ಅಂದಮೇಲೆ ಆ ಉಸಿರಿರೋದ್ರೊಳಗನ ಒಂದು ದೊಡ್ಡ ಹೆಸರು ಮಾಡುವಂತಹ ಪ್ರಯತ್ನವನ್ನ ಮಾಡಬೇಕು.
ಎಲ್ಲರೂ ಓದುವಂತಹದ್ದನ್ನ ಬರೀತಾ ಇರ್ಬೇಕಂತೆ, ಎಲ್ಲರೂ ಕೇಳುವಂಗ ಹೇಳ್ತಾ ಇರ್ಬೇಕಂತೆ. ನನಗ ಓದಲಿಕ್ಕೆ ಬರೋದಿಲ್ಲ, ನನಗೆ ಹೇಳಲಿಕ್ಕೆ ಬರೋದಿಲ್ಲ ಅಂದ್ರೆ ಎಲ್ಲರೂ ನನ್ನನ್ನೇ ಕುರಿತು ಬರಿತಾ ಇರಬೇಕು, ಹಂಗ ಬದುಕಬೇಕಂತೆ. ಎಲ್ಲರೂ ನನ್ನನ್ನೇ ಕುರಿತು ಮಾತಾಡ್ತಾ ಇರ್ಬೇಕು, ಏನ್ ಒಳ್ಳೆ ಮನುಷ್ಯ, ಏನ್ ಚಲೋ ಬದುಕಾಕತ್ತಾನ ಅಂತ ನನ್ನನ್ನೇ ಕುರಿತು ಎಲ್ಲಾ ಕಡೆಗೆ ಚಿಂತನೆ ನಡೆದಿರ್ಬೇಕು. ಅಂತಹ ಬದುಕು ನಂದಾಗ್ಬೇಕು. ಒಂದು ಚಿಕ್ಕದಾಗಿರುವಂತಹ ಸಣ್ಣದಾಗಿರುವಂತಹ ನೋವನ್ನೇ ದೊಡ್ಡದನ್ನು ಮಾಡಿಕೊಂಡು ಜೀವನದೊಳಗೆ ಬಳಲ್ತಾ ಇರೋದು ಜೀವನ ಅಲ್ಲ. ನಾನು ತಮಗೆ ಹೇಳೋದು ಇಷ್ಟೇ, ಜೀವನದೊಳಗೆ ನೀವು ಸುಖವಾಗಿರ್ಬೇಕಾಗಿತ್ತು ಅಂದ್ರೆ ಎಷ್ಟಿದೆಯೋ ಅಷ್ಟರೊಳಗು ಸುಖವಾಗಿರುವಂತಹ ಪ್ರಯತ್ನವನ್ನು ಮಾಡ್ರಿ. ನಿಮ್ಮ ಮಗ್ಲ ಅಂತಸ್ತಿನ ಮೇಲೆ ಅಂತಸ್ತು ಏರ್ತಾ ಇರುವಂತಹ ಕಟ್ಟಡವನ್ನು ನೋಡಿ ಬದುಕಾಕ ಹೋಗ್ಬೇಡ್ರಿ. ನಿಮ್ಮ ಮಗ್ಲ ಯಾರು ಗುಡಿಸಲ ಹಾಕೊಂಡಾರಲ್ಲ ಅವ್ರನ್ನ ನೋಡ್ರಿ. ಆ ಗುಡಿಸಲ್ದವ್ರು ಮನಾಗಿರೋರ್ನ ನೋಡಿದ್ರ ಬದಲಿ ಗುಡಿಸಲವೂ ಇರ್ಲಾರ್ದೆ ರೋಡ್ ಮೇಲೆ ಮಲಗಿ ನಿದ್ರಿ ಮಾಡಕತ್ತಾರಲ್ಲ ಅವ್ರನ್ನ ನೋಡ್ಬೇಕು. ಬದುಕಂದ್ರೆ ಏನನ್ನೋದು ಗೊತ್ತಾಗ್ತದೆ, ಜೀವನ ಅಂದ್ರೆ ಏನನ್ನೋದು ಗೊತ್ತಾಗ್ತದೆ. ಆದ್ರೆ ನೀವು ಹಾಗೆ ಮಾಡಿಲ್ಲ. ನಾವು ಹಾಗಾಗ್ಬೇಕು, ಅವ್ರಂಗಾಗ್ಬೇಕು, ಅವ್ರನ್ನ ಮೀರಿಸ್ಬೇಕನ್ನುವಂಥ ಹುಚ್ಚು ಹವ್ಯಾಸದೊಳಗೆ ಜೀವನವನ್ನ ಬಳಲಿಸ್ತಾ ಇದ್ದೀವಿ. ಇದು ಅಮೂಲ್ಯವಾಗಿರುವಂತಹ ಜೀವನ. ಈ ಅಮೂಲ್ಯವಾಗಿರುವಂತಹ ಜೀವನ ಬುದ್ಧಿಹೀನ ಮನುಷ್ಯನ ಕೈಯಾಗ ಸಿಕ್ಕು ಬಳಲಿ ಬೆಂಡಾಗಿ ಏನು ಆಗಬಾರ್ದಾಗಿತ್ತೋ ಅದೆಲ್ಲ ಆಗ್ತಾ ಇದೆ.